Hi friends, welcome back to my YouTube channel. ಇವತ್ತು ಮೂರನೇ ಆಷಾಢ ಶುಕ್ರವಾರ. ಅದಕ್ಕೆ ನಾನು ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸ್ಕೊಳ್ಳೋಣ, ಅದರಲ್ಲೂ ಜಶ್ವಿ ಇನ್ನೂ ಮಲಗಿದ್ದಾಳೆ, ಅವಳು ಎದ್ದೇಳಷ್ಟ್ರಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ನಾನಿವತ್ತು ಐದೂವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟ್ ಬಾಗಿಲಿಗೆ ನೀರು ಹಾಕೋಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ಆಗಲೇ ಮಳೆ ಹನಿತಾ ಇತ್ತು. ನೋಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಆದರೂ ಕೂಡ ಅದು ನಿಲ್ಲೋ ಹಂಗೆ ಕಾಣ್ತಾ ಇರಲಿಲ್ಲ ಅಂದ್ಬಿಟ್ಟು ಅಲ್ಲೇ ನಾನು ನೀಟ್ ಮಾಡಿ ನಾನು ಅಲ್ಲೇ ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಬಾಗಿಲು ತೊಳೆದು ರಂಗೋಲಿ ಹಾಕೋಷ್ಟ್ರಲ್ಲಿ ಆಲ್ರೆಡಿ ಸನ್ರೈಸ್ ಆಗೋಗಿತ್ತು. ಎಷ್ಟು ಬೆಳಕಾಗಿತ್ತು. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಎಷ್ಟು ಕತ್ತಲೆ ಇತ್ತು, ರಂಗೋಲಿ ಹಾಕ್ಬೇಕಾದ್ರೆ ಆಗಲೇ ಎಷ್ಟು ಬೆಳಕಾಗಿತ್ತು. ಸೊ ರಂಗೋಲಿ ಎಲ್ಲ ಹಾಕ್ದೆ. ನಾನು ರಂಗೋಲಿ ಯೂಶ್ವಲಿ ಅಷ್ಟೊಂದೇನು ಪರ್ಫೆಕ್ಟ್ ಅಲ್ಲ, ನನಗೆ ಡಿಸೈನ್ ಬರುತ್ತೆ ಬಟ್ ಅಷ್ಟೊಂದೇನು ಪರ್ಫೆಕ್ಟ್ ಅಲ್ಲ. ಸೊ ರಂಗೋಲಿ ಹಾಕಾದ್ಮೇಲೆ ಹೊಸ್ತಿಲ್ಗಳಿಗೆ ಈಗಲೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋಣ ಅಂತ ಅದನ್ನು ಇಟ್ಕೊತಾ ಇದ್ದೀನಿ. ನಮ್ಮನೆ ನಾಲ್ಕು ಹೊಸ್ಲಿಗೂ ನಾವು ಅರಿಶಿನ ಕುಂಕುಮ ಇಡಬೇಕು. ಸೊ ನಾನು ಎಲ್ಲನೂ ಆಮೇಲೆ ಮಾಡೋಣ ಅಂದ್ಕೊಂಡ್ರೆ ಅಷ್ಟರಲ್ಲಿ ಜಶ್ವಿ ಎದ್ಬಿಡ್ತಾಳೆ ಅನ್ನೋ ಒಂದು ಟೆನ್ಷನು. ಇನ್ನು ಅವಳೆದ್ರೆ ನನಗೆ ಏನೂ ಕೆಲಸ ಮಾಡ್ಲಿಕ್ಕೆ ಬಿಡೋಲ್ಲ, ನನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾಳೆ. ನೋಡಿ, ನನ್ನ ಹೊಸ್ತಿಲಿಗೆ ರಂಗ್ ಕುಂಕುಮ ಹಾಕಾಯ್ತು. ಅಷ್ಟರಲ್ಲಿ ಆಲೇ ಮತ್ತೆ ಮಳೆ ಬಂದು ನನ್ನ ರಂಗೋಲಿ ಎಲ್ಲ ಯಾವ ಥರ ಹಾಳು ಮಾಡಿದೆ ನೋಡಿ. ಈ ಥರ ಇನ್ನೂ ಮಳೆ ಸೊನೆ ಬರ್ತಾನೆ.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ನನ್ನ ಮಗಳಿಗೆ ಹಾಲು ಕೊಟ್ಟಾದ್ಮೇಲೆ ನಾನು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಜಶ್ವಿಗೆ ಈಗ ಹಾಲು ರೆಡಿ ಮಾಡಿ ಇಟ್ಟಿರ್ತೀನಿ. ಅವಳು ಕುಡಿಯೋಷ್ಟರಲ್ಲಿ ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ಅವಳಿಗೆ ಯೂಶ್ವಲಿ ನಾನು ಹಾರ್ಲಿಕ್ಸ್, ಬೂಸ್ಟ್, ಬೋರ್ನ್ವಿಟಾ ಅದು ಯಾವುದೂ ಕೊಡಲ್ಲ, ಅದೆಲ್ಲ ಅವಳಿಗೆ ಇಷ್ಟನೂ ಆಗಲ್ಲ. ಅದಕ್ಕೋಸ್ಕರ ನಾನು ಅವಳಿಗೆ ಡ್ರೈ ಫ್ರೂಟ್ಸ್ ಪೌಡರ್ ಮತ್ತು ಬಾದಾಮ್ ಪೌಡ್ರ್ ಮಾತ್ರ ಕೊಡೋದು. ಆಗ ಚೆನ್ನಾಗಿ ಕುಡಿತಾಳೆ. ಡ್ರೈ ಫ್ರೂಟ್ಸ್ ಪೌಡರ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಬಾದಾಮ್ ಪೌಡ್ರ್ ಹಾಕಿ ಮಿಕ್ಸ್ ಎಲ್ಲ ಮಾಡಿ ಇಟ್ಟೆ. ಅವಳು ಎದ್ದಾಗ ಬೇಗ ಕೊಡ್ಬೋದು, ಇನ್ನು ಪೂಜೆ ಮಾಡಬೇಕಾದ್ರೆ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾಳೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದೆಲ್ಲ ಆದಮೇಲೆ ನಾನು ದೇವ್ರ ಪಾತ್ರೆಗಳನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಆದಮೇಲೆ ಅದನ್ನೆಲ್ಲ ನೀಟಾಗಿ ಒಂದು ಕಾಟನ್ ಕ್ಲಾತಲ್ಲಿ ಒರೆಸ್ಕೊಂಡು ಕೆಳಗಡೆನೇ ಕೂತ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಕೆಳಗಡೆ ಕೂತಿದ್ದೀನಿ ಅಂತಂದರೆ ನಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ. ಸೊ ನಮ್ಮ ಅತ್ತೆಯವ್ರು ಏನು ಮಾಡಿದ್ದಾರೆ, ಒಂದು ಚಿಕ್ಕ ಸ್ಟ್ಯಾಂಡ್ಗೆ ಅಲ್ಲಿ ದೇವ್ರ ವಿಗ್ರಹಗಳನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಅದೇ ದೇವ್ರ ಮನೆ ನಮಗೆ. ಅಲ್ಲಿ ನಿಂತ್ಕೊಂಡೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕುತ್ಕೊಂಡು ದೇವ್ರ ಸಾಮಾನಿಗೆಲ್ಲ ಕುಂಕುಮ ಅರಿಶಿನ ಎಲ್ಲ ಕೆಳಗಡೆನೇ ಇಟ್ಕೊಂಡ್ರೆ ಆಮೇಲೆಲ್ಲ ಒಟ್ಟಿಗೆ ಇಡಲಿಕ್ಕೆ ಈಸಿ ಆಗುತ್ತೆ ಅಂತ ಇಟ್ಟಿದ್ದೀನಿ. ನೋಡಿ, ನಮ್ಮ ಪುಟ್ಟ ದೇವ್ರ ಮನೆ ಈ ಥರ ಕಾಣಿಸ್ತಿದೆ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಪೂಜೆ ಮಾಡಾಯಿತು, ಟಿಫನ್ ಆಯಿತು. ಈಗ ನಂದು ಟಿಫನ್ ಆದಮೇಲೆ ನನ್ನ ಮಗಳು ಮಲಗಿದ್ಲು. ಅವಳು ಎದ್ದಾದ್ಮೇಲೆ ಅವಳಿಗೆ ಫ್ರೆಶ್ ಅಪ್ ಮಾಡಿ, ಅವಳಿಗೆ ರೆಡಿ ಮಾಡಿ, ಅವಳಿಗೆ ತಿಂಡಿ ತಿನ್ನಿಸಿ ಈಗ ಮತ್ತೆ ಅವಳನ್ನ ಮಲಗ್ಸಕ್ಲಿಕ್ಕೆ ಬಂದಿದ್ದೀನಿ.
ಅವಳನ್ನ ಯಾಕಪ್ಪ ಮತ್ತೆ ಮಲಗಿಸ್ತಾ ಇದ್ದೀನಿ ಅಂದರೆ, ಅವಳು ಬೆಳಗ್ಗೆ ಏಳು ಗಂಟೆಗೆ ಎದ್ದು ಹತ್ತು ಗಂಟೆ ತನಕ ಅವಳ ಕೆಲಸಗಳನ್ನೆಲ್ಲ ಮುಗಿಸ್ಕೊತಾಳೆ. ಮತ್ತು ಹತ್ತು ಗಂಟೆಯಿಂದ ಒಂದು ಹನ್ನೆರಡು ಗಂಟೆ ತನಕ ಮಲ್ಕೊತಾಳೆ. ಸೊ ಆ ಟೈಮಲ್ಲಿ ನನಗೆ ತುಂಬ ಫ್ರೀ ಅನಿಸುತ್ತೆ. ಅದಕ್ಕೋಸ್ಕರ ಬೇಗ ಮಲಗಿಸಿ ಆ ಮಧ್ಯ ಗ್ಯಾಪ್ ಟೈಮಲ್ಲಿ ನಾನಿವತ್ತು ಅವಳಿಗೋಸ್ಕರ ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬಾದಾಮಿ, ಗೋಡಂಬಿ, ಪಿಸ್ತಾ, ಖರ್ಜೂರ, ವಾಲ್ನಟ್ ಮತ್ತು ಸ್ವಲ್ಪ sunflower seeds, pumpkin seeds, watermelon seeds ಇಷ್ಟೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ರೋಸ್ಟ್ ಮಾಡಿದ್ರೆ ಅದು ಈವನಾಗಿ ಅದು ಕುಕ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಒಂದಾದ್ಮೇಲೆ ಒಂದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಜಾಸ್ತಿ ಟೈಮ್ ತೊಗೊಳ್ಳೋದು ಯಾವುದು ಅಂದರೆ ವಾಲ್ನಟ್ಟು ಮತ್ತು ಖರ್ಜೂರ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದನ್ನು ನಾವು ನೀಟಾಗಿ ಡ್ರೈ ರೋಸ್ಟ್ ಮಾಡಿ ಆದಮೇಲೆ ಪೌಡರ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ. ನಾನಿಲ್ಲಿ ಎಲ್ಲ ಒಂದೊಂದಾದಮೇಲೆ ಒಂದೊಂದು ಹಾಕಿ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಡ್ರೈ ರೋಸ್ಟ್ ಆದಮೇಲೆ ನಾವು ಅದನ್ನು ಕೂಲ್ ಆಗೋಕ್ಕೆ ಬಿಡಬೇಕು. ಸಡನ್ನಾಗಿ ನಾವು ಅದನ್ನು ಗ್ರೈಂಡ್ ಮಾಡಿದ್ವಿ ಅಂತ ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ. Because ಅದರಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ. ಯೂಶ್ವಲಿ ಎಲ್ಲ ಡ್ರೈ ಫ್ರೂಟ್ಸಲ್ಲೂ ಕೂಡ ಆಯಿಲ್ ಕಂಟೆಂಟ್ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಅದನ್ನ ಕೂಲ್ ಆದಮೇಲೆ ರೋಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಯಾಕೆ ಕ್ಯಾಶ್ಯೂ ಕಮ್ಮಿ ತೊಗೊಂಡಿದ್ದೀನಿ ಅಂದರೆ, ನನ್ನ ಮಗಳಿಗೆ ಕ್ಯಾಶ್ಯೂ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ಲ ಪುಡಿ ಮಾಡಲಿಕ್ಕೆ ಅಂತಲೇ ತಂದಿಟ್ಕೊಂಡಿದ್ದೆ. ಅವಳು ಆಲ್ಮೋಸ್ಟ್ ಅರ್ಧ ತಿನ್ಕೊಂಬಿಟ್ಟಿದ್ದಾಳೆ. ಅದಕ್ಕೆ ಇರಲಿ, ಇರಷ್ಟೇ ಸಾಕು ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ನೀವು ಇನ್ನೂ ಬೇಕಾದ್ರೆ ಇದಕ್ಕೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ನ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಇನ್ನೂ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಗ್ರೇಪ್ಸ್ ಹಾಕಿಲ್ಲ. ಏನಕ್ಕೆ ಅಂತ ಅಂದರೆ ಅದನ್ನು ನಾವು ಗ್ರೈಂಡ್ ಮಾಡಿದಾಗ ಅದ್ರ ಇನ್ನು ಮುದ್ದೆ ಮುದ್ದೆ ಥರ ಆಗೋಗುತ್ತೆ ಅದು. ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಮತ್ತು ಅದರಲ್ಲಿ ಮಾಯ್ಶ್ಚರ್ ಕಂಟೆಂಟ್ ತುಂಬ ಇರುತ್ತೆ, ಜಾಸ್ತಿ ದಿನ ಡ್ಯೂರೇಬಿಲಿಟಿ ಇರಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ಹಾಕ್ಕೊಂಡು ಬೇಕಾದ್ರೆ ಅದಕ್ಕೆ ಅಂಜೂರ ಕೂಡ ಹಾಕೊಬೋದು, ಮತ್ತು ಮಖಾನ ಕೂಡ ಹಾಕೊಬೋದು. ಸೊ ಈಗ ಎಲ್ಲ ಕೂಲಾಗಿದೆ. ನಾನು ಇಲ್ಲೂ ಅಷ್ಟೇ ಎಲ್ಲನೂ ಕೂಡ ಒಟ್ಟಿಗೆ ಗ್ರೈಂಡ್ ಮಾಡ್ಕೊತಾ ಇಲ್ಲ. ಒಂದೊಂದು ಬೇಗ ಆಗುತ್ತೆ, ಒಂದೊಂದು ಲೇಟಾಗಿ ಆಗುತ್ತೆ, ಇಲ್ಲ ಒಂದೊಂದು ಪೀಸ್ಗಳು ಹಾಗೆ ಉಳ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಎರಡೆರಡು ಎರಡೆರಡು ಡ್ರೈ ಫ್ರೂಟ್ಸ್ನ ಮಾತ್ರ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ನಾನು ಇಲ್ಲಿ ಏಲಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಅದರಿಂದ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಅವ್ರು ಕುಡಿಬೇಕಾದ್ರೆ ಅದು ಅರೋಮನೇ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾನಿಲ್ಲಿ ಎಲ್ಲ ಪೌಡರ್ ಮಾಡ್ಕೊಂಡು ಆದಮೇಲೆ ಒಂದು ದೊಡ್ಡ ತಟ್ಟೆಗೆ ಹರಡ್ಕೊಂಡಿದ್ದೀನಿ. Because ಅದು ಬೇಗ ಆರಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ. ನೀವೇನಾದರೂ ಬೌಲ್ಗೆ ಹಾಕ್ಕೊಂಡ್ರೆ ಅದು ಯಾವ ಥರ ಉಂಡೆ ಉಂಡೆ ಇದೆ ಅದು ಹಾಗೇ ಇರುತ್ತೆ. ನಾವು ಸ್ವಲ್ಪ ಈವನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ತಟ್ಟೆ ತುಂಬ ಅದು ಬೇಗ ಆರುತ್ತೆ. ಒಂದೊಂದೇ ಡ್ರೈ ಫ್ರೂಟ್ನ ನಾನು ಪೌಡರ್ ಮಾಡ್ಕೊಂಡು ಮಾಡ್ಕೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಕೇಸರ್ ಕೂಡ ಹಾಕೊಬೋದು. ನನ್ನ ಹತ್ರ ಕೇಸರ್ ಇರಲಿಲ್ಲ. ಆ್ಯಂಡ್ ಬೇಕಾದ್ರೆ ಡ್ರೈ ಗ್ರೇಪ್ಸು ಮತ್ತು ಅಂಜೂರನೂ ಹಾಕೊಬೋದು.
ನಾನಿಲ್ಲಿ ಹಾಕೊಂಡಿಲ್ಲ. ಏನಕ್ಕೆ ಅಂತಂದರೆ ಅದು ಡ್ಯೂರಬಿಲಿಟಿ ಜಾಸ್ತಿ ಇರಲ್ಲ ಅಂತ ಒಂದೇ ರೀಸನ್ಗೆ. ನೀವು ಬೇ ನೀವು ಬೇಕಾದರೆ ಹಾಲನ್ನ ಮಕ್ಳಿಗೆ ಕೊಡ್ತಾ ಇರ್ತೀರಲ್ವ, ಆವಾಗಲೇ ಸಣ್ಣ ಸಣ್ಣ ಪೀಸ್ ಮಾಡಿ ಕೊಡ್ಬೋದು. ಅದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರುತ್ತಲ್ಲ, ಅದು ಬೇಗ ಹಾಳಾಗುತ್ತೆ ಅಂತ. ಅದಾದಮೇಲೆ ನಾನಿಲ್ಲಿ ಬ್ರೌನ್ ಜಾಗ್ರಿ ಹಾಕ್ಕೊತಾ ಇದ್ದೀನಿ. ಯೂಶ್ವಲಿ ನನ್ನ ಮಗಳಿಗೆ ನಾನು ಶುಗರ್ ಪ್ರಿಫರ್ ಮಾಡಲ್ಲ, ಬ್ರೌನ್ ಜಗ್ರಿನೇ ಜಾಸ್ತಿ ಕೊಡೋದು. ಇದನ್ನು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನನಗೆ ಅವಳಿಗೆ ಬರೀ ಸಪ್ಪೆ ಹಾಲು ಕೊಡೋಕ್ಕೆ ಇಷ್ಟ ಇಲ್ಲ. ಡ್ರೈ ಫ್ರೂಟ್ಸ್ ಫ್ಲೇವರ್ ಇರುತ್ತೆ, ಬಟ್ ಸ್ವಲ್ಪ ಸ್ವೀಟ್ ಕಂಟೆಂಟ್ ಬೇಕಲ್ವ ಅಂದ್ಬಿಟ್ಟು ಅದನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಟರ್ಮರಿಕ್ ಹಾಕ್ಕೊತಾ ಇದ್ದೀನಿ. ಟರ್ಮರಿಕ್ ಏನಕ್ಕೆ ಅಂತಂದರೆ ಮಕ್ಕಳಿಗೆ ಇದು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಅದಾದಮೇಲೆ ಈಗ ಮಳೆಗಾಲ ಆಗಿರೋದ್ರಿಂದ ಮಕ್ಕಳಿಗೆ ಬೇಗ ಶೀತ, ಕೆಮ್ಮು, ಜ್ವರ ಅಂತ ಇರುತ್ತೆ. ನಾವೇನು ಮಾಡ್ತೀವಿ, ಅದಕ್ಕೋಸ್ಕರ ಸಪ್ರೇಟು ಅರಿಶಿಣದ ಹಾಲು ಕೊಡ್ತೀವಿ. ಅದ್ರ ಬದಲು ನಾವು ಡ್ರೈ ಫ್ರೂಟ್ಸ್ ಒಳಗಡೆನೆ ಸ್ವಲ್ಪ ಜಾಸ್ತಿ ಅರಿಶಿನ ಹಾಕಿದ್ರೆ ಮಕ್ಳಿಗೂ ಕೊಟ್ಟರೆ ಅವರು ತುಂಬ ಖುಷಿಯಿಂದನೂ ಕುಡಿತಾರೆ, ಮತ್ತು ಅವ್ರಿಗೆ ಹೆಲ್ತ್ ಇಶ್ಯೂಸು ಕೂಡ ಕಮ್ಮಿ ಆಗುತ್ತೆ. ಅದೊಂದು ರೀಸನ್ಗೆ ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಟರ್ಮರಿಕ್ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಹಾಕಾದ್ಮೇಲೆ ಅದನ್ನು ಉಂಡೆ ಆಗಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕೈಯಲ್ಲೇ ಬಿಡಿಸ್ಕೊಂಡು ನಾನು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಂಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಒಂದು ಏರ್ ಟೈಟ್ ಕಂಟೈನರ್ಗೆ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಇದನ್ನ ಎಷ್ಟು ಬೇಕು ಅಷ್ಟನ್ನೇ ಹೊರಗಡೆ ತೊಗೊಂಡಿಟ್ಕೋತೀನಿ, ಇನ್ನು ಮಿಕ್ಕಿದ್ನೆಲ್ಲ ಫ್ರಿಜ್ಜಲ್ಲಿ ಇಡ್ತೀನಿ, ಖಾಲಿ ಆದಾಗ ತೊಗೊಂಡೋಣ ಅಂತ. ಏಕೆಂದರೆ ಡ್ರೈ ಫ್ರೂಟ್ಸ್ ಅಲ್ವಾ, ನಾವಿಲ್ಲಿ ಗ್ರೈಂಡ್ ಮಾಡಿರೋದ್ರಿಂದ ಪುಡಿ ಎಲ್ಲ ಒಂದೇ ಇರುತ್ತೆ ಅಲ್ವಾ, ಏನಾದರೂ ಕೆಟ್ಟೋದ್ರೇನೋ ಒಂದೇ ಒಂದು ರೀಸನ್ಗೆ. ಈಗ ಡ್ರೈ ಫ್ರೂಟ್ಸ್ ಪೌಡರ್ ರೆಡಿ ಆಯಿತು. ನಿಮ್ಮ ಮಕ್ಳಿಗೂ ಕೊಡಿ, ತುಂಬ ಖುಷಿಯಿಂದ ಕುಡಿತಾರೆ. ಟೇಸ್ಟ್ ಹೇಗಿತ್ತು ಅಂತ ಮಾಡಾದಮೇಲೆ ನೀವು ನನಗೆ ಕಮೆಂಟ್ ಮಾಡಿ ಕಳಿಸಿ. ಇನ್ನು ಈವ್ನಿಂಗ್ ಆಯಿತು. ನಾನು ಈವ್ನಿಂಗ್ ಯೂಶ್ವಲಿ ನನ್ನ ಮಗಳಿಗೆ ಸ್ನ್ಯಾಕ್ಸ್ ಕೊಟ್ಟೇ ಕೊಡ್ತೀನಿ. ಸೊ ಇವತ್ತು ಪಾಪ್ಕಾರ್ನ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ನಿಮಗೆ ಗೀ ಬೇಕು ಅಂದರೆ ಗೀ ಅಥವಾ ಬಟರ್ ಬೇಕು ಅಂದರೆ ಬಟರ್. ಅದಕ್ಕೆ ಸ್ವಲ್ಪ ನಾನು ಅಚ್ಕಾರದ ಪುಡಿ ಮತ್ತು ಅರಿಶಿನ ಎಲ್ಲನೂ ಎಣ್ಣೆಲಿ ಫಸ್ಟು ನೀಟಾಗಿ ಫ್ರೈ ಆಗಬೇಕು, ಒಂದಕ್ಕೊಂದು ಹೊಂದ್ಕೋಬೇಕು. ಹಂಗೆ ಫ್ರೈ ಆದಮೇಲೆ ಸ್ವಲ್ಪ ಫ್ಲೇವರ್ ಆ್ಯಂಡ್ ಟೇಸ್ಟ್ ಎನ್ಹ್ಯಾನ್ಸ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರು ತುಂಬ ಟೇಸ್ಟ್ ಜಾಸ್ತಿನೇ ಕೊಡುತ್ತೆ, ಅದು ಫ್ಲೇವರಾಗೇ ಇರುತ್ತೆ, ಅದಕ್ಕೋಸ್ಕರ ಪೆಪ್ಪರ್ ಪೌಡ್ರು. ಅದಾದಮೇಲೆ ಆ್ಯಸ್ ಪರ್ your taste ಎಷ್ಟು ಸಾಲ್ಟ್ ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಅದೆಲ್ಲ ಹಾಕಾದ್ಮೇಲೆ ನಾನು ಕಾರ್ನ್ ಹಾಕ್ತಾಯಿದ್ದೀನಿ. ಕಾರ್ನ್ ಹಾಕಿದ ತಕ್ಷಣ ನಾವು ಲಿಡ್ನ ಕ್ಲೋಸ್ ಮಾಡಬಾರ್ದು, ಏಕೆಂದರೆ ಅದು ಒಂದೊಂದು ಕೆಳಗಡೆ ಹಾಗೆ ಉಳಿಯುತ್ತೆ. ಅದು ಬ್ಲಾಸ್ಟ್ ಆಗೋವರೆಗೂ ನಾವು ಕಡಾಯಿನ ಕ್ಲೋಸ್ ಮಾಡಲೇಬಾರ್ದು. ಸೊ ಆವಾಗವಾಗ ನಾವು ಫ್ರೈ ಮಾಡ್ಕೊತಾನೆ ಇರಬೇಕು. ಅದು ಯಾವಾಗ ಬ್ಲಾಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ನಾವು ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬೇಕ್ ಮಾಡಿದ್ರೆ ಸಾಕು. ಆಹಾ, ಘಮ ಘಮ ರುಚಿ ರುಚಿಯಾದ, ಮಕ್ಳಿಗಂತೂ ಕಲರ್ಫುಲ್ ಆದ ಪಾಪ್ಕಾರ್ನ್ ರೆಡಿ ಇರುತ್ತೆ. ನನ್ನ ಮಗಳಿಗಂತೂ ಈ ಥರ ಪಾಪ್ಕಾರ್ನ್ ಅಂದರೆ ತುಂಬ ಇಷ್ಟ. ಅವಳು ಬೇರೆ ಎಲ್ಲನೂ ತಿಂದರೆ ಖಾರ ಅಂತಾಳೆ, ಬಟ್ ಇದು ಖಾರ ಅಂತ ಅವಳಿಗೆ ಅನ್ಸೋದೇ ಇಲ್ಲ. ಸೊ ಈವ್ನಿಂಗ್ ಆಯ್ತಲ್ವ, ಹಾಗೆ ನಾನು ಟೀ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈವ್ನಿಂಗಲ್ಲಿ ಅದು ಮಳೆ ಟೈಮಲ್ಲಿ ಟೀ ಜೊತೆ ಏನಾದರೂ ಈ ಥರ ಬಿಸಿ ಬಿಸಿಯಾಗಿದ್ದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾನು ಅದೇ ರೀತಿ ಇವತ್ತು ನಮ್ಮ ಮನೆಯಲ್ಲಿ ಟೀ ಜೊತೆಗೆ ಇವತ್ತು ಬಿಸಿ ಬಿಸಿಯಾಗಿ ಪಾಪ್ಕಾರ್ನ್ ಮಾಡ್ಕೊತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಪಾಪ್ಕಾರ್ನ್. ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ, ಆ್ಯಂಡ್ ನಿಮ್ಮ ಮಕ್ಕಳಿಗೂ ಕೂಡ ತುಂಬ ತುಂಬ ಇಷ್ಟ ಆಗುತ್ತೆ. ಇದು ದೊಡ್ಡವರಿಂದ ಮಕ್ಕಳವರೆಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಟೀ ಜೊತೆ ಪಾಪ್ಕಾರ್ನ್ ರೆಡಿ ಆಯಿತು.
ಪಾಪ್ಕಾರ್ನ್ ಹೇಗಿದೆ? ಇಷ್ಟ ಆಯ್ತಾ? ಹೇಗಿದೆ? ಸೂಪರ್.
ನನ್ನ ಮಗಳಂತೂ ಪಾಪ್ಕಾರ್ನ್ನ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾಳೆ. ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. And ಹಾಗೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವ್ಯೂಸ್ ತುಂಬ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡ್ಕೊತಾನೆ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, see you in next video.